ಗೆಳೆಯರೇ, ಇವತ್ತು ನಾವು ನಮ್ಮೊಂದು instagram ಅಕೌಂಟನ್ನ ಒಂದು ಅಕೌಂಟ್ನಲ್ಲಿ ಕ್ಲೋಸ್ ಫ್ರೆಂಡ್ ಲಿಸ್ಟ್ನ ಯಾವ ರೀತಿ ನಾವು ಕ್ರಿಯೇಟ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಈ ಕ್ಲೋಸ್ ಫ್ರೆಂಡ್ ಲಿಸ್ಟ್ನ ಕ್ರಿಯೇಟ್ ಮಾಡಿದ ನಂತರದಲ್ಲಿ ನಾವು ಸ್ಟೋರಿನೆಲ್ಲ ಹಾಕಬೇಕಾದ್ರೆ ಈಸಿಯಾಗಿ ಒಂದೇ ಕ್ಲಿಕ್ನಲ್ಲಿ ನಮ್ಮ ಕ್ಲೋಸ್ ಫ್ರೆಂಡ್ಗೆ ಶೇರ್ ಆಗುವಾಗೆ ಸ್ಟೋರಿನೂ ಅಥವಾ ಪೋಸ್ಟು ಹಾಕಬಹುದು. ಅದಕ್ಕಾಗಿ ಮೊದಲು instagram ನಲ್ಲಿ ನಮ್ಮ ಒಂದು ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಮೇಲ್ಗಡೆ ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಕೆಳಗಡೆ ಬಂದು ಕ್ಲೋಸ್ ಫ್ರೆಂಡ್ಸ್ ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನಿಮ್ಮ ಒಂದು ಕ್ಲೋಸ್ ಫ್ರೆಂಡ್ಸ್ ಲಿಸ್ಟ್ನಲ್ಲಿ ನೀವು ಯಾರ್ಯಾರನ್ನ ಆ್ಯಡ್ ಮಾಡಬೇಕು ಅಂತೀರ ಅವರನ್ನ ಇಲ್ಲಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ ನಂತರದಲ್ಲಿ ಡನ್ ಅಂತ ಕೆಳಗಡೆ ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಡನ್ ಮಾಡ್ಕೊಳ್ಳಿ. ಒಂದು ನಿಮಿಷ, ನಮಗೆ ಬೇಕಾದವ್ರನ್ನ ಮಾತ್ರ ನಾವು ಆ್ಯಡ್ ಮಾಡ್ಕೊಳ್ಳೋಣ, ಬೇಡಾದವ್ರನ್ನ ಬಿಟ್ಟು ಇಲ್ಲಿ ಡನ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ನಮ್ಮ ಒಂದು ಕ್ಲೋಸ್ ಫ್ರೆಂಡ್ ಫ್ರೆಂಡ್ಸ್ ಲಿಸ್ಟ್ ಅನ್ನೋದು ರೆಡಿ ಆಗಿದೆ. ಇದನ್ನ ನಾವು ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇದನ್ನ ಮ್ಯಾನೇಜ್ ಮಾಡ್ಬೋದು, ಅಥವಾ ಇದರಿಂದ ಯಾರನ್ನಾದ್ರೂ ರಿಮೂವ್ ಮಾಡ್ಬೋದು, ಅಥವಾ ಹೊಸ ಮೆಂಬರ್ಸ್ನ ಆ್ಯಡ್ ಕೂಡ ಮಾಡಬಹುದು. ಈ ರೀತಿ ನಾವು ನಮ್ಮೊಂದು instagram ನಲ್ಲಿ ಕ್ಲೋಸ್ ಫ್ರೆಂಡ್ ಲಿಸ್ಟನ್ನು ಮ್ಯಾನೇಜ್ ಮಾಡಬಹುದು.